ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸರಣಿಯ ಅಂತಿಮ ಸಂಚಿಕೆ. ನಮಸ್ಕಾರ ಭಕ್ತರೆ, ಇಂದು ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಕ್ತಿಗೀತೆಯ 5 ಶ್ಲೋಕಗಳಲ್ಲಿರುವ ಮಹತ್ವವನ್ನು ಪೂರ್ಣಗೊಳಿಸುತ್ತಿದ್ದೇವೆ. ನಾಳೆಯಿಂದ ಈ ಗೀತೆಯ ಶ್ರದ್ಧಾಭಾವದಿಂದ ಜಪ ಮಾಡೋಣ. ಪಂಚಮ ಶ್ಲೋಕ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠ್ಠಲನ ರಾಣಿ. ಲಕ್ಷ್ಮೀದೇವಿಯರು ತಮ್ಮ ಅನುಗ್ರಹವನ್ನು ಸಕ್ಕರೆ ತುಪ್ಪದಂತೆ ಸಿಹಿಯಾಗಿ ಹರಿಸುತ್ತಾರೆ. ಶುಕ್ರವಾರದಂದು ಅವರ ಪೂಜೆ ವಿಶೇಷ ಫಲಪ್ರದ. ಅವರು ಅಳಗಿರಿ ರಂಗನ ಶ್ರೀರಂಗನಾಥ ಮತ್ತು ಪುರಂದರ ವಿಠ್ಠಲನ ಪಾಂಡುರಂಗ ಪ್ರಿಯ ಪತ್ನಿ. ಈ ಶ್ಲೋಕ ನಮಗೆ ಏನು ಕಲಿಸುತ್ತದೆ? ಲಕ್ಷ್ಮೀದೇವಿಯ ಅನುಗ್ರಹ ಪ್ರಪಂಚದಲ್ಲಿ ಎಲ್ಲರಿಗೂ ಲಭ್ಯವಿರುತ್ತದೆ. ನಾವು ಸಜ್ಜನತೆ, ಭಕ್ತಿ, ಧರ್ಮಪರಾಯಣತೆ ಅನುಸರಿಸಿದರೆ ನಮ್ಮಲ್ಲಿ ಸದಾ ಭಾಗ್ಯ ವಾಸಮಾಡುತ್ತದೆ. ನಿತ್ಯವೂ ಸದ್ಗುಣಗಳನ್ನು ಅಭ್ಯಾಸ ಮಾಡಿ ದೇವಿಯ ಅನುಗ್ರಹಕ್ಕಾಗಿ ಶುದ್ಧ ಭಕ್ತಿಯಿಂದ ಪ್ರಾರ್ಥಿಸೋಣ. ಮುಕ್ತಾಯ. ಶ್ರೀ Mahalakshmi ಯ ಶ್ರೇಷ್ಠ ಆಶೀರ್ವಾದ. ಪ್ರಿಯ ಭಕ್ತರೆ, ನಾವು ಈ ಪವಿತ್ರ ಪದ್ಯಗಳಲ್ಲಿರುವ ಲಕ್ಷ್ಮೀದೇವಿಯ ಮಹಿಮೆ ಅರಿತುಕೊಂಡೆವು. ನಮ್ಮ ಮನಸ್ಸು ಶುದ್ಧವಾದಾಗ, ಭಕ್ತಿಯೊಡನೆ ಪ್ರಾರ್ಥಿಸಿದಾಗ ದೇವಿಯ ಅನುಗ್ರಹ ಸದಾ ನಮ್ಮೊಂದಿಗೆ ಇರುತ್ತದೆ. ಭಕ್ತಿ, ಸತ್ಯ, ಶ್ರದ್ಧೆ ಮತ್ತು ಧರ್ಮದ ಮಾರ್ಗದಲ್ಲಿದ್ದು ಶ್ರೇಯಸ್ಸಿನ ಕಡೆಗೆ ಸಾಗೋಣ. ನಮ್ಮ ಮನೆಯಲ್ಲಿ ಸೌಭಾಗ್ಯ, ಶಾಂತಿ, ಸಮೃದ್ಧಿ ನಿರಂತರವಾಗಿ ನೆಲೆಸಿರಲಿ. ಶ್ರೀ Mahalakshmi ತಾಯಿಗೆ ಜಯ. ಇದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸರಣಿಯ ಅಂತಿಮ ಭಾಗ. ಭಕ್ತಿಯ ಅಲೆ ತರುವ ಇನ್ನಷ್ಟು ಧಾರ್ಮಿಕ ಸರಣಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. Powered by ChatGPT. ನಮಸ್ಕಾರ. ಜೈ ಶ್ರೀ Mahalakshmi. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.